TEJ PRABHU NEWSಗೆ ಸ್ವಾಗತ. ಕರ್ನಾಟಕ ಮಹಾರಾಷ್ಟ್ರದಿಂದ ಆಗಮಿಸುತ್ತಿರುವ ಗೋಕಾಕ್ ಶ್ರೀ ಮಹಾಲಕ್ಷ್ಮಿ ಜಾತ್ರೆಗೆ ಗ್ರಾಮ ದೇವಿಯರ ಮಹಿಮೆ ಸಾರಿದ ವಿಜೃಂಭಣೆಯ ರಥೋತ್ಸವ. ಗೋಕಾಕ್ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಭಾಗಿ. ಗುರುವಾರ ಜಿಟಿ ಜಿಟಿ ಮಳೆಯಲ್ಲಿಯೂ ಕಡಿಮೆಯಾಗದ ಭಕ್ತಿಯ ಪುಳಕ. ಲಕ್ಷಾಂತರ ಜನರು ಆಗಮಿಸಿ ಈ ಭಂಡಾರದಲ್ಲಿ ಮಿಂದೆದ್ದ ಭಕ್ತರು. ನಗರದಲ್ಲಿ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಭಕ್ತಿಯಿಂದ ನಾಲ್ಕನೇ ದಿನವಾದ ಗುರುವಾರ ಲಕ್ಷಾಂತರ ಭಕ್ತರು
ಯದಾ ಹಿ ಧರ್ಮಸ್ಯ ಗ್ಲಾನಿರ್
ಸೋಮವಾರಪೇಟೆ, ಕುರ್ಬೇಟ ಓಣಿ, ಚಾವಡಿ ರಸ್ತೆ, ಕಿಮ್ಸ್ ಕಾರ್ನರ್, ಅದಲ್ಲದೆ ಚೌಧರಿ ಕೋಟೆವರೆಗೆ ತಾಲೂಕಾ ಉತ್ತಮ ವೇಳೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಜೈಕಾರ ಘೋಷಣೆಗಳು ಅತಿ ಭಕ್ತಿಯಿಂದ ಮೊಳಗಿದವು. ಈ ಮಾರ್ಗವಾಗಿ ಈ ಒಂದು ಗ್ರಾಮದೇವಿಯರ ಭವ್ಯ ವಿಜೃಂಭಣೆಯ ರಥೋತ್ಸವ ಕಲಾ ತಂಡದೊಂದಿಗೆ ವಿಜೃಂಭಣೆಯಿಂದ ಜರುಗುತ್ತಾ ಇದೆ. ರಥೋತ್ಸವ ಸಂದರ್ಭದಲ್ಲಿ ಅತಿ ಜಿಟಿ ಜಿಟಿ ಮಳೆ ಬಂದರೂ ಕೂಡ ಯುವಕರು, ಮಹಿಳೆಯರು, ಭಕ್ತರು, ಗುರು ಹಿರಿಯರು ಅತಿ ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಯುವಕರು ಕುಣಿದು ಕುಪ್ಪಳಿಸಿ ಭಕ್ತಿಯಿಂದ ಭಾವದ ಪುಳಕದಲ್ಲಿ ಮಿಂದೆದ್ದರು. ಅದಲ್ಲದೆ ದೇವಿಯ ಜಯಘೋಷ ಹಾಕಿದರು. ಭಂಡಾರದಲ್ಲಿ ಮಿಂದೆದ್ದ ಭಕ್ತರು ನೋಡಿದೆಲ್ಲ ಕಡೆ ಹಳದಿಯ ವಾತಾವರಣ ಕಂಡು ಬಂದಿತ್ತು. ಗ್ರಾಮ ದೇವಿಯರ ಮಹಿಮೆ ಸಾರಿದ ವಿಜೃಂಭಣೆಯ ಈ ರಥೋತ್ಸವ ಎಲ್ಲೆಡೆ ಭಕ್ತಿಯ ವಾತಾವರಣ ಹಬ್ಬಿದೆ. ಕರ್ದಂಟ ನಗರಿ ಗೋಕಾಕದಲ್ಲಿ ಎಲ್ಲಿ ನೋಡಿದಲ್ಲಿ ದೇವಿಯ ಮಹಿಮೆಯ ಮಾತುಗಳು ಕೇಳಿ ಬರ್ತಾ ಇವೆ. ಗ್ರಾಮ ದೇವಿಯರ ಈ ಒಂದು ಜಾತ್ರಾ ಮಹೋತ್ಸವ ಬಹಳ ವರ್ಷಗಳಿಂದ ಈ ವರ್ಷ ಜರುಗುತ್ತಾ ಇರುವುದು ವಿಶೇಷವಾಗಿದೆ. ಇಂದು ಈ ಜಾತ್ರೆಯಲ್ಲಿ ಪಾಲ್ಗೊಂಡಂಥ ಗಣ್ಯಮಾನ್ಯರಲ್ಲಿ ಮಾನ್ಯ ಸಚಿವ ಸತೀಶ್ ಜಾರಕಿಹೊಳಿ, ಜಾತ್ರಾ ಕಮಿಟಿ ಅಧ್ಯಕ್ಷರ ಆಗಿರುವ ಶಾಸಕ ರಮೇಶ್ ಜಾರಕಿಹೊಳಿ, ವಿಧಾನ ಪರಿಷತ್ ಸದಸ್ಯ ಲಖನ್ ಜಾರಕಿಹೊಳಿ, ಕಾರ್ಮಿಕ ದಕ್ಷ ಮುಖಂಡರಾದ ಅಂಬಿರಾವ್ ಪಾಟೀಲ್, ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ, ಯುವ ನಾಯಕರಾದ ಅಮರನಾಥ್ ಜಾರಕಿಹೊಳಿ, ಸರ್ವೋತ್ತಮ ಜಾರಕಿಹೊಳಿ, ಸನತ್ ಜಾರಕಿಹೊಳಿ, ಮುಖಂಡರಾದ ಅಶೋಕ್ ಪೂಜಾರಿ, ಜಾತ್ರಾ ಕಮಿಟಿ ಸದಸ್ಯರಾದ ಪ್ರಭಾಕರ್ ಚವ್ಹಾಣ್, ಬಸವಣ್ಣಪ್ಪ ಬನಶೆಟ್ಟಿ, ಶ್ರೀಪಾದ್ ದೇಶಪಾಂಡೆ, ಅಶೋಕ್ ಹೆಗ್ಗಣ್ಣವರ್, ಅಡಿಯಪ್ಪ ಕಿತ್ತೂರ್ ಸೇರಿದಂತೆ ಅನೇಕ ಮುಖಂಡರು, ಭಕ್ತಾದಿಗಳು ಉಪಸ್ಥಿತರಿದ್ದರು. ಯಶಸ್ವಿಯಾಗಿ ಮತ್ತು ಭಕ್ತಿಯಿಂದ ಜಾತ್ರಾ ಮಹೋತ್ಸವ ಜರುಗುತ್ತಾ ಇದೆ. TEJ PRABHU NEWS, Gokak.